ನಿಮ್ಮ ಹೆಸರು?
ನನ್ನ ಹೆಸರ
ನಾವು
ನಿಮ್ಮ ಹೆಸರಮ್ಮ?
ವಿಮಲಾಕ್ಷಿ.
ನಿಮ್ಮ ಲಕ್ಷ ಅಮ್ಮ, ನಿಮ್ಮ ಹೆಸರು?
ನಮ್ಮ ಹೆಸರು ಸೀತಮ್ಮನ.
ಓಕೆ, ಯಾವರಿಂದ ಬಂದಿರಾ?
ನಾವು ಚಳ್ಳಕೆರೆಯಿಂದ.
ಚಳ್ಳಕೆರೆ.
ಓಕೆ, ಹೆಂಗೆ ಗೊತ್ತಾಯ್ತು ನಿಮಗೆ ಸೋಪ್ ಸಿಗೋದು?
ಅಣ್ಣ, ನಾವು ಈಗ ಮೊಬೈಲಲ್ಲಿ ನೋಡ್ಕೊಂಡೆ ಬಂದಿದ್ದು.
ಮೊಬೈಲಲ್ಲಿ.
ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇದ್ದೀರಾ?
ಇನ್ಸ್ಟಾಗ್ರಾಮ್.
ಹಾಂ, ಇನ್ಸ್ಟಾಗ್ರಾಮ್ ನೋಡ್ಕೊಂಡೆ ಬಂದಿದ್ದು.
ಓ, ಲಿಂಗದಳ್ಳಿ ಐಮ್ದೆಲ್ಲ ನೋಡಿರೋದು, ಬಿಡಿ ಎಲ್ಲ ನೋಡ್ಕೊಂಡು ಬಂದಿರಾ?
ಹಾಂ, ಹೌದು. ಒಂದು ಮೂವರು ನಾಲ್ವರು ಹೆಣ್ಮಕ್ಳು ಹೇಳಿದ್ರ, ಚೆನ್ನಾಗಿ ರಿಸಲ್ಟ್ ಬಂದೈತೆ, ನಾವು ಒಂದು ಐನೂರು ರೂಪಾಯಿ ಸಾವಿರ ಸಾವಿರ ರೂಪಾಯಿ ತಗೊಂಡಿವಿ ಅಂತ ಹೇಳಿದ್ರಲ್ಲ, ಹಂಗಾಗಿ ನಾವು ನಿಮಗೆ ಕಾಲ್ ಮಾಡ್ಕೊಂಡು ಬಂದ್ವಿ.
ಹ್ಞೂ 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 ಹೌದು ಹೌದು ಹೌದು. ಹ್ಞೂ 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 ನಮ್ಮ ಕಡೆಯಿಂದ ಕೊಬ್ಬರಿ ಎಣ್ಣೆ ಸಿಗುತ್ತೆ ಒಳ್ಳೇದು.
ಹಾಂ
ನೆಕ್ಸ್ಟ್ ಅಲ್ಲಿ ತೊಗೊಂಡೋಗಿ ಸದ್ಯಕ್ಕೆ ಇವಾಗ ಇಲ್ಲ, ಇವತ್ತು ನೆಕ್ಸ್ಟ್ ಬರ್ತೀನಿ.
ಹಾಂ
ನೋಡಿ, ಹೆಣ್ಮಕ್ಳೆಲ್ಲ ಬರ್ಬೋದು, ಯಾಕಂದರೆ ಆಧಾರ್ ಕಾರ್ಡ್ ಫ್ರೀ ಇರುತ್ತೆ ನಿಮಗೆ.
ಹೌದು
ನಮಗೆ ಫಸ್ಟ್ ದುಡ್ಡು ಹಾಕಿದ್ರೆ ಡೌಟ್ ಇರುತ್ತೆ, ನಿಮಗೆ ದುಡ್ಡು ಹಾಕಿದ್ರೆ ಅದು ಸೋಪ್ ಕೊಡಿದ್ರೆ ಡೌಟ್ ಇರುತ್ತೆ.
ಹೌದು ಹೌದು. ಹಾಂ
ಅದು ಈ ಥರ ಬಂದು ತೊಗೊಂಡೋಗ್ಬಿಡಿ. ನಾವು ಬೆಳಗ್ಗೆ ಏಳು ಗಂಟೆಗೆ ಶಿವಮೊಗ್ಗದವರೊಬ್ಬರು ಬಂದು ತಗೊಂಡೋದ್ರು, ಇವರು ಚಳ್ಳಕೆಯಿಂದ ಬಂದು ತಗೊಂಡಿದ್ದಾರೆ.
ಹಾಂ
ಈಗ ಅಕ್ಕಪಕ್ಕ ಊರಲ್ಲಿ ಬಂದು ತೊಗೊಳ್ಳಿ, ನಾವು ಬಂದು ಕೊಡ್ತೀವಿ, ನೀರಜ್ ಹಾಕಕ್ಕೆ ಬಂದು ಕೊಡ್ತೀವಿ.
ಆಯ್ತು.
ನೀವು ಅಮೌಂಟ್ ಹಾಕೋದು ಬೇಡ, ನಿಮ್ಮ ಮತ್ತೆ ಪೋಸ್ಟ್ ಚಾರ್ಜು ಬಸ್ ಚಾರ್ಜ್ ಅವೆಲ್ಲ ಕೊಡೋದು ಬೇಡ.
ಹೌದು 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 ಹೌದು.
ಓಕೆ, ನಮಗೂ ಸೇಫ್ಟಿ ನಿಮಗೂ ಸೇಫ್ಟಿ ಅಲ್ವಾ? ಹಾಂ, ಆಯ್ತಮ್ಮ, ನಿಮ್ಮ ಊರುಗಳಿಗೆ ಹೇಳಿ.
ಇಲ್ಲಣ್ಣ, ಅದು ಎಣ್ಣೆದು ಒಂದು ಸ್ವಲ್ಪ ರಿಸಲ್ಟ್ ಚೆನ್ನಾಗೈತೆ ಅಂದರೆ ಎಣ್ಣೆದು ತಗೊಂಡು ಹೋಗ್ತೀನಿ.
ಹ್ಞೂ ಹ್ಞೂ
ಈ ಸೋಪಿನ ನೋಡಿ,
ಹ್ಞೂ ಸೋಪ್ ನೋಡಿ.
ಹಾಂ, ತಗೊಂಡು ಹೋಗ್ತೀನಿ.
ಆಮೇಲಿಂದ ಎಣ್ಣೆ ತಗೊಳ್ಳಿ.
ಆಯ್ತಮ್ಮ, ಒಳ್ಳೇದಾಗಲಿ, ಒಳ್ಳೆ.